Hi friends, welcome to Tushar Aradhya YouTube channel. ಬನ್ನಿ, ಈಗ ಹೇಗಿದ್ರೂ ಮಾವಿನಕಾಯಿ ಸೀಸನ್ನು, ಹಾಗಾಗಿ ಮಾವಿನಕಾಯಿನ ಬಳಸ್ಕೊಂಡು ಒಂದು ರುಚಿಕರವಾದಂಥ ಜ್ಯೂಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಯಾರು ಕೂಡ ಇದನ್ನು ಮಿಸ್ ಮಾಡ್ಕೊಳ್ಳೇಬೇಡಿ, ಎಲ್ಲರೂ ಇದನ್ನು ಒಂದ್ಸಲ ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಸಿಹಿ ಮಾವಿನಕಾಯಿ ಅಂದರೆ ಆಮಿನಿ ಮಾವಿನಕಾಯಿನ ನೀಟಾಗಿ ತೊಳೆದು ಅದು ಮೊದಲಿಗೆ ಅದನ್ನು ಸಿಪ್ಪೆನ ತೊಗೊಬೇಕು. ಕೆಲವರು ಸಿಪ್ಪೆ ಸಮೇತ ಹಾಕ್ತಾರೆ, ಏನೂ ತೊಂದರೆ ಆಗಲ್ಲ, ಬೇರೆ ಟೇಸ್ಟಿನೂ ಚೇಂಜ್ ಆಗಲ್ಲ. ನಾನು ಸ್ವಲ್ಪ ಸಿಪ್ಪೆನ ತೆಗೆದು ಹಾಕ್ತಾಯಿದ್ದೀನಿ. ನನ್ನ ಕಸಿನ್ ಮಗಳು ಬಂದಿದ್ಲು, ಸೊ ಅವಳ ಡಿಮ್ಯಾಂಡು, ಇಲ್ಲ ನನಗೆ ಮಾವಿನಕಾಯಿ ಜ್ಯೂಸ್ ಬೇಕೇ ಬೇಕು ಅಂತ ಹಠ ಮಾಡ್ತಿದ್ಲು, ಹಾಗಾಗಿ ಅವಳಿಗೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಏನಂತಂದರೆ ಇಲ್ಲಿ ನೀವು ಬರೀ ಸಿಹಿ ಮಾವಿನಕಾಯಿನೇ ಜ್ಯೂಸ್ಗೆ ಯೂಸ್ ಮಾಡಿದ್ರೆ ಒಂದು ಸ್ಪೂನಷ್ಟು ನಿಂಬೆ ರಸನ ನೀವು ಜ್ಯೂಸ್ಗೆ ಸೇರಿಸ್ಕೊಬೇಕಾಗತ್ತೆ. ನಾನಿಲ್ಲಿ ಒಂದು ಸಿಹಿ ಮಾವಿನಕಾಯಿ ಜೊತೆಗೆ ಒಂದು ಪೀಸಷ್ಟು ಹುಳಿ ಮಾವಿನಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಾಗಾಗಿ ನಾನು ನಿಂಬೆ ರಸನ ಯೂಸ್ ಮಾಡಲ್ಲ. ನೋಡಿ, ಸಿಪ್ಪೆ ತೆಗೆದಾಗಿದೆ. ನಂತರ ಇದನ್ನು ಪೀಸ್ಗಳಾಗಿ ಅಂದರೆ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಬೇಕು. ತುಂಬ ಚಿಕ್ಕ ಪೀಸ್ಗಳೇನು ಬೇಡ, ಏಕೆಂದರೆ ನಾವು ಪುನಃ ಇದನ್ನು ಮಿಕ್ಸಿಗೆ ಹಾಕೋದಿದೆ. ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳಲೇಬೇಕು, ಮುಂಚೆ ಎಲ್ಲ ನನಗೆ ಇದನ್ನು ಮಾವಿನಕಾಯಿ ಅಂತಂದರೆ ಅದು ಮಾವಿನ ಹಣ್ಣು ಮಾವಿನಕಾಯಿ ಅಂತ ಬಂದಾಗ ಒಂದು ನೆನಪಾಗುತ್ತೆ. ಏನಂತಂದರೆ ಮಾವಿನಕಾಯಿ ಎಲ್ಲ ತಿಂದಾದಮೇಲೆ, ಮಾವಿನ ಹಣ್ಣೆಲ್ಲ ತಿಂದಾದಮೇಲೆ ಒಳಗಡೆ ಓಟೆ ಇರೋದು, ಆ ವಾಟೆನ ತಗೊಂಡು ಒಡ್ಕೊಂಡು ಆಟ ಆಡ್ತಿದ್ವಿ. ವಾಟೆ ವಾಟೆ ಯಾರಿಗೆ ಅಂತ ಕೇಳ್ತಿದ್ವಿ, ನನಗೆ ಅನ್ನೋರು, ನಿನ್ನ ಬದಲು ಯಾರಿಗೆ ಅಂದಾಗ ಯಾರ್ದಾದ್ರು ಹೆಸ್ರನ್ನ ಸಜೆಸ್ಟ್ ಮಾಡೋರು, ಅವ್ರಿಗೆ ಹೊಡಿಯೋಕೆ ಹೋಗ್ತಿದ್ವಿ, ಅವ್ರು ತಪ್ಪಿಸ್ಕೊತಿದ್ರು. ಅದೆಲ್ಲ ತುಂಬ ನೆನಪಾಗುತ್ತೆ. ನೋಡಿ, ನಾನು ತುಂಬ ಚಿಕ್ಕದಾಗೂ ಕಟ್ ಮಾಡ್ಕೊತಿಲ್ಲ, ತುಂಬ ದೊಡ್ಡದಾಗೂ ಕಟ್ ಮಾಡ್ಕೊತಿಲ್ಲ. ಸೊ ಈ ಸೈಜಲ್ಲಿ ನಾನು ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಅವಳು ಅದನ್ನು ಕುಡಿದ್ಮೇಲೆ ಎಕ್ಸ್ಪ್ಲೈನ್ ಮಾಡ್ತಾಳೆ ನೋಡಿ, ಅವಳಂದರೆ ಅವಳಿಗೆ ಏನು ಅನ್ನಿಸ್ತು ಜ್ಯೂಸ್ ಕುಡಿದ್ಮೇಲೆ, ಅದನ್ನು ಎಷ್ಟು ಚೆನ್ನಾಗಿ ಹೇಳಿದಾಳೆ ಅಂದರೆ ನಿಜವಾಗ್ಲೂ ಜ್ಯೂಸ್ ಅಷ್ಟೇ ಚೆನ್ನಾಗಿರುತ್ತೆ. ಈಗಂತೂ ಬಿಸಿಲು ತುಂಬ ಇದೆ ಅಲ್ವಾ, ಹೊರ್ಗಡೆಯಿಂದ ಬಂದ ತಕ್ಷಣ ಈ ಥರ ಒಂದು ಜ್ಯೂಸ್ ಮಾಡ್ಕೊಂಡು ಕುಡೀರಿ ಒಂದು ಸಲ, ಎಷ್ಟು ರುಚಿಯಾಗಿರುತ್ತೆ ಅಂದರೆ ದೇಹಕ್ಕೂ ಕೂಡ ಅಷ್ಟೇ ತಂಪಾಗಿರುತ್ತೆ. ನೋಡಿ, ಕಟ್ ಮಾಡ್ಕೊಂಡಾಗಿದೆ. ನಂತರ ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಿರುವಂಥ ಒಂದು ಮಾವಿನಕಾಯಿ, ಒಂದು ಪೀಸಷ್ಟು ಹುಳಿ ಮಾವಿನಕಾಯಿನೂ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ನಂತರ ಪುದೀನ, ಒಂದು ಹಸಿಮೆಣಸಿನಕಾಯಿ, ಜಾಸ್ತಿ ಹಾಕ್ಕೊಂಬಿಡಿ, ಮತ್ತು ಖಾರ ಆದರೆ ಚೆನ್ನಾಗಿರಲ್ಲ. ಸೊ ಒಂದು ಇಂಚು ಅಥವಾ ಒಂದು ಅರ್ಧ ಇಂಚು ಶುಂಠಿ, ಸಿಪ್ಪೆ ತೆಗೆದು ಶುಂಠಿಯನ್ನು ಸೇರಿಸ್ಕೊಳ್ಳಿ. ಒಂದೂವರೆ ಸ್ಪೂನಷ್ಟು ಅಥವಾ ಎರಡು ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸಿಹಿ ಮಾವಿನಕಾಯಿ ತೊಗೊಂಡಿರೋದ್ರಿಂದ ಜಾಸ್ತಿ ಸಕ್ಕರೆ ಏನು ಹಾಕೋದು ಬೇಡ. ಚಿಟಿಕೆ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಅಂದರೆ ಒಂದು ಗ್ಲಾಸು. ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಕೆಲವರು ಐಸ್ ಕ್ಯೂಬ್ನ ಹಾಕ್ತಾರೆ, ನಾನು ಅದ್ರ ಬದಲು ಮಡಿಕೆ ನೀರನ್ನು ಯೂಸ್ ಮಾಡ್ತೀನಿ. ನೋಡಿ, ಇಷ್ಟು ಪೇಸ್ಟ್ ಆಗಿದೆ. ಪುನಃ ಇದಕ್ಕೆ ನಾನು ಒಂದು ಗ್ಲಾಸ್ ನೀರನ್ನು ಸೇರಿಸ್ಕೊತೀನಿ. ನನಗೆ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟಕ್ಕೆ. ಇದನ್ನು ಒಂದು ಜಾಲರಿ ಸಹಾಯದಿಂದ ನೀಟಾಗಿ ಶೋಧಿಸ್ಕೊತೀನಿ. ಏನಂತಂದರೆ ಐಸ್ ಕ್ಯೂಬ್ ಹಾಕೋದಕ್ಕಿಂತ ನಿಮ್ಮ ಮನೆಯಲ್ಲಿ ಮಡಿಕೆ ಇದ್ದರೆ ಆ ಮಡಿಕೆ ನೀರನ್ನು ಹಾಕಿ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಜೊತೆಗೆ ತುಂಬ ತಣ್ಣಗಿರುತ್ತೆ. ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿದಾಗ ಹೆಂಗಿರುತ್ತೋ ಅಷ್ಟೇ ತಣ್ಣಗಿರುತ್ತೆ. ನಾನಿಲ್ಲಿ ಮಡಿಕೆ ನೀರನ್ನೇ ಹಾಕ್ತಾಯಿದ್ದೀನಿ. ಎರಡು ಗ್ಲಾಸ್ಗಾಗೋಷ್ಟು ಮಾಡ್ಕೊಂಡಿದ್ದೀನಿ ನಾನು. ಒಂದು ಮಾವಿನಕಾಯಿಲಿ ಎರಡು ಗ್ಲಾಸ್ಗಾಗುತ್ತೆ. ಬೇಕಿದ್ರೆ ನೀವು ಇದನ್ನು ಇನ್ನೊಂದು ಸಲ ಗ್ರೈಂಡ್ ಮಾಡ್ಕೊಬೋದು, ನಾನೇನು ಮಾಡ್ಕೊತಾ ಇಲ್ಲ. ನೀಟಾಗಿ ಅದನ್ನು ಪ್ರೆಸ್ ಮಾಡಿ ಶೋಧಿಸ್ಕೊಂಡಾಗಿದೆ. ಈಗ ಇದನ್ನು ಗ್ಲಾಸ್ಗೆ ಹಾಕ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಅದನ್ನು ಹೇಳಲಿಕ್ಕಾಗೋದಿಲ್ಲ. ನೀವು ಒಂದು ಸಲ ಮಾಡ್ಕೊಂಡು ಕುಡಿದ್ರೆ ಮಾತ್ರ ಅದನ್ನು ನೀವು ಫೀಲ್ ಮಾಡಲಿಕ್ಕೆ ಸಾಧ್ಯ. ಸೊ ನೋಡಿದ್ರಲ್ಲ, ಒಂದು ಅದ್ಭುತವಾದಂಥ ರುಚಿಕರವಾದಂಥ ಮಾವಿನಕಾಯಿ ಜ್ಯೂಸ್ ರೆಡಿಯಾಗಿದೆ.
ಹ್ಞೂ
ನಿನಗೆ ಅಂತ ಇವತ್ತು ನಾನು ಸ್ಪೆಷಲ್ ಜ್ಯೂಸ್ ಮಾಡಿದ್ದೀನಿ, ಕೊಡ್ಲಾ?
ಹ್ಞೂ ಹ್ಞೂ
ಕುಡಿತೀಯಾ? ಅಲ್ಲ, ನಾನು ಇನ್ನೂ ಕೊಡೋಕ್ಕಿಂತ ಮುಂಚೆ ಕೈ ಹಿಡಿತಿದ್ಯಾ? ಕೊಡ್ಲಾ?
ಹ್ಞೂ
ಯಾವ ಜ್ಯೂಸ್ ಅಂತ ಹೇಳಬೇಕಿದು, ಕುಡಿದ್ಬಿಟ್ಟು ನೀನೇ ಗೆಸ್ ಮಾಡ್ಬೇಕು ಯಾವ ಜ್ಯೂಸ್ ಅಂತ.
ಮಾವಿನಕಾಯಿ ಜ್ಯೂಸ್.
I no, ಇಲ್ಲ.
ಮತ್ತೆ
ಮತ್ತು ನಾನು ಹೇಳಲ್ಲ, ನೀನೇ ಕಂಡಿಡಿ ನೋಡೋಣ.
ಮಾವಿನಕಾಯಿ.
ಮಾವಿನಕಾಯಾ?
ಹ್ಞೂ ಹ್ಞೂ.
ಶೋರಾ? ಹೇಗಿದೆ ಹೋಗಲಿ?
ಚಿಟಿಕೆ ಹೊಡಿಯಷ್ಟಲ್ಲಿ ಕುಡಿಬಿಡು ಹಂಗೈತೆ.
ಚಿಟಿಕೆ ಹೊಡಿಯಷ್ಟಲ್ಲಿ ಕುಡಿದು ಬಿಡೋಂಗಿದ್ಯಾ? ಹೆಂಗಿದೆ?
ಸ್ವಲ್ಪ ಖಾರ, ಸ್ವಲ್ಪ ಹುಳಿ, ಸ್ವಲ್ಪ ಸ್ವೀಟು,
ಸೂಪರಾಗಿದೆಯಾ?
ಸೂಪರ್ ಇದೆ.
ಇಷ್ಟ ಆಯಿತಾ?
ಹ್ಞೂ.
Okay, done. ಏನಂದರೆ ಅವಳು, ನಾನು ಸ್ವಲ್ಪ ಪುದೀನ ಜ್ಯೂಸು ಮತ್ತು ಕೊತ್ತಂಬರಿ ಜ್ಯೂಸ್ ಅಂತೆಲ್ಲ ಹೇಳಿದ್ದೆ ಅದನ್ನು ಮಾಡಬೇಕಾದ್ರೆ, ಹಾಗಾಗಿ ಸುಮ್ಮನೆ ಕೇಳಿದೆ. ಅವಳು ಕುಡ್ದಿದ ತಕ್ಷಣ ಗೆಸ್ ಮಾಡಿದ್ಲು. ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ಈ ಬಿಸಿಲಿಗೆ ಒಂದು ಅದ್ಭುತವಾದಂಥ ದೇಹವನ್ನು ತಂಪಾಗಿಸುವ, ನಾಲಿಗೆಗೆ ರುಚಿ ಕೊಡುವ ಮಾವಿನಕಾಯಿ ಜ್ಯೂಸ್ ತುಂಬ ಸಿಂಪಲ್ಲು. ಸೊ ನೀವು ಒಂದು ಸಲ ಟ್ರೈ ಮಾಡಿ. Thank you for watching this video.